ಇವತ್ತಂತೂ ಎಲ್ಲರಿಗೂ ಫೇವ್ರೇಟ್ ಆಗಿರೋ ವಿಡಿಯೋ ತಂದಿದ್ದೀನಿ. ಯಾಕೆ ಗೊತ್ತಾ? ಇವತ್ತು ನಾನು ಒಂದಷ್ಟು ಪ್ರಾಡಕ್ಟ್ಸ್ನ ತರಿಸಿದ್ದೀನಿ ನಮ್ಮ ಆಯುರ್ವೇದಿಕ್ ಶಾಪ್. ಏನೇನು ಅಂತ ನೋಡೋಣ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಾನು ಸುಮಾರು ಹತ್ತು ದಿನ ಆಗಿತ್ತು ಅವ್ರಿಗೆ ಆರ್ಡ್ರ್ ಮಾಡಿ. ಅವರೆಲ್ಲ ಕೇರಳ ತ್ರಿಶೂರಿಂದನೇ ತರಿಸೋದು, ಆಯಿತಾ? ಸೊ ಇವಾಗ ನನಗೆ ಅಲೋವೆರಾ ಜೆಲ್ ನೀವೆಲ್ಲ ಕಡೆ ಬೈ ಮಾಡ್ತೀರಾ, ಎಲ್ಲಾದರೂ ಅಲೋವೆರಾ ಪೌಡರ್ ಕೇಳಿದ್ದೀರಾ? ಆನ್ಲೈನಲ್ಲಿ ನೋಡಿರ್ತೀರ. ನಾನು ಆನ್ಲೈನ್ ಬಗ್ಗೆ ಮಾತಾಡ್ತಿಲ್ಲ, ಬೇರೆ ಎಲ್ಲಾದರೂ ಶಾಪಲ್ಲಿ. ಇದು ಅಲೋವೆರಾ ಲೀಫ್ ಪೌಡರ್ ನನಗೆ ಬೇಕಾಗಿದ್ದು. Aloe vera leaf powder number one friends. Aloe vera gel ಅಲ್ಲ, ಅಲೋವೆರಾ ಲೀಫ್ ಪೌಡರ್. ಇದು ಲೀಫ್ದು ಪುಡಿ, ಆ ಗ್ರೀನ್ ಕಲರ್ ಏನಿರುತ್ತೋ ಅದು. ನೆಕ್ಸ್ಟ್ ಬೀಟ್ರೂಟು ತುರಿದು ಎಲ್ಲದಕ್ಕೂ ನಾನು ಹೇಳ್ತಿದ್ದೆ, ಸ್ಕಿನ್ ವೈಟ್ನಿಂಗು ಬ್ರೈಟ್ನಿಂಗು. ನನಗೆ ಒಂದಷ್ಟು ಮೆಸೇಜ್ ಬರ್ತಿತ್ತು, ಹೇಮಾ ನಾನು ಕೆಲ್ಸಕ್ಕೆ ಹೋಗ್ತಿದ್ದೀನಿ ಹೇಮಾ, ಯಾವಾಗ ನಾನು ತುರಿದಿಟ್ಕೊಳ್ಳಿ, ನೀನು ನೋಡಿದ್ರೆ ಫ್ರೆಶ್ಶಾಗೇ ಉಪಯೋಗಿಸು, ಫ್ರೆಶ್ಶಾಗೇ ಮಾಡು ಇಟ್ಕೋ ಅಂತ ಅಂತೀಯ, ನನಗೆ ಟೈಮ್ ಇರಲ್ಲ ಅಂತ ಕೆಲವ್ರು ಹೇಳಿದ್ರು. ಗೀತಾ ಮ್ಯಾಮ್ ಅನಿಸುತ್ತೆ ಹೇಳ್ತಾಯಿದ್ರು. ಗೀತಾ ಮ್ಯಾಮ್ ಬೀಟ್ರೂಟ್ ಪೌಡರ್ ಇದು ಆನ್ಲೈನಲ್ಲೂ ಸಿಗುತ್ತೆ. ನಾನು ನಮ್ಮ ಶಾಪಲ್ಲಿ ತಗೊಂಡಾಗ ನನಗೆ ಯಾವುದು ಕಮಿಷನ್ ಕೊಡೋಲ್ಲ, ಮತ್ತೆ ನೀವು ಕೇಳ್ಬೋದು. ನಮ್ಮ ಶಾಪ್ ಅಂತ ಅಂದರೆ ನಾವು ಯಾವಾಗಲೂ ತೊಗೊಳ್ಳೋ ಶಾಪ್ ಅಂತ ಅಷ್ಟೇ. ಅಲ್ಲಿ ಇದೊಂದು ತರಿಸಿದ್ದೀನಿ, ಸ್ಯಾಂಪಲ್ ತರಿಸಿದ್ದೀನಿ ಸ್ಯಾಂಪಲ್ ತರಿಸಿದ್ದೀನಿ ಓಕೆನಾ? ಸೊ ಬೀಟ್ರೂಟ್ ನಾನು ಎಲ್ಲದಕ್ಕೂ ಬೀಟ್ರೂಟ್ ಯೂಸ್ ಮಾಡ್ತೀನಿ. ಸ್ಕಿನ್ ವೈಟ್ನಿಂಗ್ಗೆ, ಬ್ಲಿಮಿಷಸ್ಗೆ, ಬ್ರೈಟ್ನಿಂಗ್ಗೆ, ಲೈಟ್ ಪಿಗ್ಮೆಂಟೇಷನ್ಗೆ, ಡಾರ್ಕ್ ಸ್ಪಾಟ್ಸ್ಗೆ, ಮತ್ತು ಪಿಂಪಲ್ಸ್ ಮಾರ್ಕ್ಸ್ಗೆ, ಕಲರಿಂಗ್ಗೆ, ಫೇಸ್ ಗ್ಲೋಯಿಂಗ್ಗೆ, ಎಲ್ಲದಕ್ಕೂ ಎ ಟು ಝೆಡ್ ನಮಗೆ ಬೇಕು. ಹೇಮಾ ನನಗೆ ಟೈಮ್ ಇಲ್ಲ, ಯಾವಾಗಲೂ ನೀನು ತುರಿದು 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 ರಸ ತೋರಿಸ್ತೀಯ, ನಮಗೆ ಟೈಮ್ ಇಲ್ಲ, ಯಾವ ರೀತಿ ನಾನು ಮಾಡ್ಕೊಳ್ಳೋದು ಅಂತ ಗೀತಾ ಮ್ಯಾಮ್ ಕೇಳ್ತಾಯಿದ್ರು. Geetha ma'am beetroot powder ready ಇದೆ ಫ್ರೆಂಡ್ಸ್. ಮತ್ತು ಇನ್ನೊಂದು ವಿಷಯನೂ ಹೇಳ್ತೀನಿ, ಈಗಲೇ ಆರ್ಡ್ರ್ ಮಾಡಬೇಡಿ, ನಾ ಹೇಳ್ತೀನಿ ವೀಡಿಯೋ ಎಂಡಲ್ಲಿ ಹೇಳ್ತೀನಿ ಯಾವಾಗ ಆರ್ಡ್ರ್ ಮಾಡಬೇಕು ಅಂತ. ಅವ್ರು ತೊಗೊಳ್ಳಲ್ಲ, ಒಂದು ನಿಮಿಷ ನಾನು ಹೇಳ್ತೀನಿ ರೀ. ಮತ್ತೆ ಅಪ್ಪ ನನಗೆ ಈ ಪ್ರಾಡಕ್ಟ್ ಬೇಕೇ ಬೇಕಾಗಿತ್ತು. ಪಿಗ್ಮೆಂಟೇಷನ್ಗೆ ಮುಲತಿ ಹೇಳಿದೆ, ಇದು ಹೇಳಿದೆ, ಅದು ಹೇಳಿದೆ, ಏನೂ ವರ್ಕ್ ಆಗ್ತಿಲ್ಲ ಅಂತಿದ್ದವ್ರಿಗೆ ರಾಮ ಬಾಣ ನಮ್ಮ ನುಗ್ಗೆ ಸೊಪ್ಪಿನ ಪುಡಿ. ನುಗ್ಗೆ ಸೊಪ್ಪಿನ ಪುಡಿ ಬೇಕೇ ಬೇಕು ಎಲ್ಲ ಸ್ಕಿನ್ ಪ್ರಾಬ್ಲಮ್ಗೂ ರಾಮಬಾಣ ಇದು. ಸ್ವಲ್ಪ ಲೇಟ್ ಆಗುತ್ತೆ, ಅದೇ ಲೇಟ್ ಆದರೆ ಲೇಟೆಸ್ಟ್ ಅಂತೀವಲ್ಲ ಅದು. ಆಮೇಲೆ ಇದು ನಮ್ಮ ಫ್ರೆಂಡೊಬ್ರಿಗೆ ತುಂಬ ಪಿಗ್ಮೆಂಟೇಷನ್ ಇದೆ ಅಂತ ಅವ್ರಿಗೆ ತೊಗೊಂಡಿದ್ದೀನಿ. ಇದು ಅಮೂಲತಿ ಲಿಕೋರೈಸು ಮತ್ತು ಹೆಸರು ಕಾಳು ಪುಡಿ. ಮಹಾಲಕ್ಷ್ಮಿ ಮ್ಯಾಮ್, ನೀವು ಬ್ರೈಡಲ್ದು ಉಪ್ತಾನ್ ಕೇಳಿದ್ರಿ, ಡೆಫಿನೆಟಾಗಿ ನಾನು ಮಾಡ್ಕೊಡ್ತೀನಿ. ನನಗೆ ಇನ್ನೊಂದು ಎರಡು ಪೌಡ್ರು ನನಗೆ ಬೇಕು, ಆನ್ಲೈನಲ್ಲಿ ಸಿಗುತ್ತೆ ಮ್ಯಾಮ್. ನನಗೆ ಆನ್ಲೈನಲ್ಲಿ ತೊಗೊಳಕ್ಕೆ ನಿಜವಾಗ್ಲೂ ಇಷ್ಟ ಇಲ್ಲ, ಆಯುರ್ವೇದಿಕ್ ಶಾಪೇ ನಾನು ನಂಬೋದು ಬೆಸ್ಟು. ಇವಾಗ ನಾನೇನಾ ನಿಮ್ಗೆ ಹೇಳಿದಾಗ ನೀವು ಮಾಡ್ಕೊಳ್ತೀರಾ, ಹೆಚ್ಚು ಕಮ್ಮಿ ಆದರೆ ಅಲ್ವಾ? ಸೊ ಅದಕ್ಕೆ ನಂಗೆ ಆನ್ಲೈನ್ಗೆ ಹೋಗೋಕ್ಕೆ ಇಷ್ಟ ಇಲ್ಲ. ಹೆಸರು ಕಾಳು ಪುಡಿ ತರಿಸಿಟ್ಕೊಳ್ಳಿ, ಇಪ್ಪತ್ತು ರೂಪಾಯಿ, ಐವತ್ತು ಗ್ರಾಮ್ಗೆ ಇಪ್ಪತ್ತು ರೂಪಾಯಿ, fresh batch, March twenty twenty five. So ಇದಿಷ್ಟು ಪ್ರಾಡಕ್ಟು ನಾನು ಅವ್ರಿಗೆ ಅರ್ಜೆಂಟಾಗಿ ನನಗೆ ಕೇರಳದಿಂದ ಅರ್ಜೆಂಟ್ ಅಂದರೆ ಹತ್ತು ದಿನ ಆಗೋಯ್ತು ನನಗೆ, ಓಕೆನಾ? ಸೊ ಇವಾಗ ನಾನು ಫಸ್ಟು ಅಲೋವೆರಾದು ಪೌಡ್ರು ಮತ್ತು ಬೀಟ್ರೂಟ್ ನನಗೆ ಅರ್ಜೆಂಟಾಗಿ ಬೇಕಾಗಿತ್ತು, ಇಷ್ಟು ಪ್ರಾಡಕ್ಟ್ಸ್ ನಾನು ತರಿಸ್ಕೊಂಡಿದ್ದೀನಿ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗ್ಬೇಡ, ಫಸ್ಟ್ ಎಲ್ಲೂ ಡಿಲೇ ಮಾಡೋದು ಬೇಡ. ನಿಮಗೇನಾದ್ರು ಬೇಕು ಅಂದರೆ ಇಷ್ಟು ಪ್ರಾಡಕ್ಟ್ಸ್ ಇದೆ.
ಏನಾದ್ರು ಪ್ರಾಡಕ್ಟ್ ಬೇಕು ಅಂದರೆ ಅವ್ರಿಗೆ ಕಾಲ್ ಮಾಡಿ ನಾಳೆ ಹೇಳಿ, ಅಥವಾ ಇವಾಗಲೇ ಹೇಳ್ತೀನಿ ಅಂದರೂ ಹೇಳಿ. ಬಟ್ ಹತ್ತು ದಿನ ಆಗುತ್ತೆ, ಒಂದು ವಾರ ಆದರೂ ಮಿನಿಮಮ್. ಎಲ್ಲವರು ಕೇರಳದಿಂದ ತರಿಸ್ಕೊಡ್ಬೇಕು. ಅವ್ರು ನನಗದೇ ಅಂದರು, ಮ್ಯಾಮ್ ಆರ್ಡ್ರ್ ನೋಡ್ಬಿಟ್ಟು ನಾನು ಒಟ್ಟಿಗೆ ಬುಕ್ ಮಾಡ್ತೀನಿ ಅಂತ. ಲಾಸ್ಟ್ ಟೈಮು ಆರುನೂರೈವತ್ತು ಏಳ್ನೂರು ಪೀಸ್ ಹೋಗಿದೆ. ಕಸ್ತೂರಿ ಅರಿಶಿನ, ಮುಲತಿ, ಮಂಜಿಷ್ಟ, ನೀಮು, ಹೆನ್ನ ಎಲ್ಲ almost thousand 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 nearly thousand ಹೋಗಿದೆ. ಓಕೆನಾ? ಇದರಲ್ಲಿ ಯಾವುದು ಹೇಮನ್ಗೆ ಒಂದು ರೂಪಾಯಿ ಕಮಿಷನ್ ತಗೊಂಡಿಲ್ಲ ನಾನು. ಅವ್ರನ್ನೇ ಕೇಳಿ, ಬೇಡವೇ ಬೇಡ. ನಾನು ಅಂದಲ್ಲ, ನೀವು ನನ್ನ ವೀಡಿಯೋ ನೋಡಿದ್ರೆ ಅದೇ ನನಗೆ ಕಮಿಷನ್, ವೈಟಿಯಿಂದ ಕುಸಿಗ ಸಂಬಳ, ನಂಗೆ ಅಲ್ಲಿನ ಕಮಿಷನ್ ಬೇಡ. ನಮ್ಮಿಂದ ಒಂದು ನಾಲ್ಕು ಜನ ಒಳ್ಳೆ ಪ್ರಾಡಕ್ಟ್ ಯೂಸ್ ಮಾಡ್ತಿದ್ದಾರೆ, ಬೆಸ್ಟ್ ಸಾಕು. ಅಂಗಡಿಯವರು ಉದ್ಧಾರ ಆಗ್ತಾರೆ, ನೀವು ತೊಗೊಳ್ತೀರಾ, ನಿಮಗೂ ಯೂಸ್ ಆಗುತ್ತೆ, ನನಗೂ ಯೂಸ್ ಆಗುತ್ತೆ ಅಷ್ಟೇ. ಓಕೆನಾ? ಆಮೇಲೆ ಇದು ಅಷ್ಟೇ, ಇದು ಬ್ಲೀಚಿಂಗ್ ಏಜೆಂಟ್ ಏನು ಅಂತ ನೆಕ್ಸ್ಟ್ ವೀಡಿಯೋಸಲ್ಲಿ ಬರ್ತಾ ಇರುತ್ತೆ. ಓಕೆನಾ? ಇವಾಗ ನೀವು ಫೋನ್ ಮಾಡಿ ಆರ್ಡರ್ ಮಾಡಿದ್ರು ಇನ್ನೊಂದು ವಾರ ಆದಮೇಲೆ ನಿಮಗೆ ಪ್ರಾಡಕ್ಟ್ ಸಿಗೋದು. ನಿಮ್ಗೆ ಗೊತ್ತಿದೆ ಪ್ರೊಸೀಜರ್. ಹೊಸೊಬ್ರು ಯಾರಾದರೂ ನೋಡ್ತಿದ್ರೆ, ಹಳೊಬ್ರು ಗೊತ್ತಿದೆ ಅಲ್ಲಪ್ಪ, ಹೊಸೊಬ್ರು ಯಾರಾದರೂ ನೋಡ್ತಿದ್ರೆ ಅವ್ರು ಪೇಮೆಂಟ್ ಮಾಡಿಸ್ಕೊಳ್ಳೋ ಮ್ಯಾಮ್, ಬೇರೆ ಅಂಗಡಿ ಥರ ಅಲ್ಲ, ಅವ್ರು ಪೇಮೆಂಟ್ ತೊಗೊಳ್ಳಲ್ಲ. ಆರ್ಡ್ರು ಫಿಕ್ಸ್ ಆಗಿ ಅವ್ರು ಇನ್ನೇನು ಕವರ್ಗೆ ಹಾಕ್ತಿದ್ದಾರೆ ಅಂದಾಗ ನಿಮ್ಮ ಫೋನ್ ನಂಬರ್ ತೊಗೊಂಡಿರ್ತಾರೆ. ಯಾಕಂದರೆ ಪ್ರಾಡಕ್ಟ್ ಬಂದಾಗ ನಿಮಗೆ ಕಾಲ್ ಮಾಡಬೇಕಲ್ಲ, ನಿಮ್ಮ ಫೋನ್ ನಂಬರ್ ತೊಗೊಳ್ತಾರೆ. ಹೊಸಬ್ರಿಗೆ ಹೇಳ್ತಿದ್ದೀನಿ, ಹಳಬ್ರು ಗೊತ್ತಿದೆ ಅವ್ರು ಹೆಂಗೆ ಪ್ರೊಸೀಜರ್ ಅಂತ. ಹೊಸಬ್ರಿಗೆ ಇವಾಗ ನೀವು ಕಾಲ್ ಮಾಡ್ತೀರಾ ಅವ್ರಿಗೆ, ಅವ್ರು ಪಿಕ್ ಮಾಡ್ತಾರೆ, ಯಾವುದು ಅಂತ ಕೇಳ್ತಾರೆ. ಬೀಟ್ರೂಟಾ ಅಥವಾ ನುಗ್ಗೆ ಸೊಪ್ಪಿನ ಪೌಡ್ರಾ ಅಥವಾ ಅಲೋವೆರಾ ಜೆಲ್ ಎಲೆದು ಪೌಡ್ರಾ ಅಥವಾ ಗ್ರೀನ್ ಗ್ರಾಮ ಮತ್ತು ಮುಲತಿನ ಮಂಜಿಷ್ಟನ ಏನೋ ಕೇಳ್ತಾರೆ, ನಾನು ಯಾವುದು. ಸೊ ನೀವು ಹೇಳ್ತೀರ ನನಗೆ ಈ ಪ್ರಾಡಕ್ಟ್ ಬೇಕು ಅಂತ, ಅವರು ನಿಮ್ಮ ಫೋನ್ ನಂಬರ್ ತೊಗೊಳ್ತಾರೆ. ಪ್ರಾಡಕ್ಟ್ ಇದ್ದರೆ ಹೇಳ್ತಾರೆ, ನೀವು ಸ್ಕ್ ಪೇಮೆಂಟ್ ಮಾಡಿ ವಾಟ್ಸಪ್ಗೆ ನಿಮ್ಮ ಪೇಮೆಂಟ್ ಸ್ಕ್ರೀನ್ಶಾಟ್ ಕಳಿಸಿದ ತಕ್ಷಣ ನಿಮಗೆ ಆರ್ಡರ್ಸ್ನ ಕೊಟ್ಬಿಡ್ತಾರೆ. ಹಳೆ ಹೊಸಬ್ರಿಗೆ ಹೇಳ್ತಾ ಇದ್ದೀನಿ. ಅಕಸ್ಮಾತ್ ಇವಾಗ ಬೀಟ್ರೂಟ್ ಎಲ್ಲ ಸ್ಟಾಕ್ ಇಲ್ಲ, ಏನು ಮಾಡ್ತಾರೆ, ನಿಮ್ಮ ಫೋನ್ ನಂಬರ್ ತೊಗೊಳ್ತಾರೆ. ಒಂದು ವಾರ ಆದಮೇಲೆ ಬರುತ್ತಲ್ಲ ನಿಮ್ಮ ಫೋನ್, ಒಂದು ವಾರ ಆದಮೇಲೆ ಅದು ಬಂದಮೇಲೆ ನಿಮ್ಗೆ ಕಾಲ್ ಮಾಡ್ತಾರೆ ಅವರು. ಕಾಲ್ ಮಾಡಿ ಮೇಡಮ್ ಎಲ್ಲ ರೆಡಿ ಇದೆ ಪ್ರಾಡಕ್ಟ್ಸು, ನೀವು ಇವಾಗ ಅಮೌಂಟ್ ಕಳಿಸಿ. ಅಮೌಂಟ್ ಕಳಿಸಿದ ತಕ್ಷಣ ಅವರು ಕೊರಿಯರ್ ಚಾರ್ಜ್ ತೊಗೊಳ್ತಾರೆ. ಕೊರಿಯರು ಪೋಸ್ಟು ಅದೇನು ಮಾಡ್ತಾರೆ ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಇನಿಷಿಯೇಟಿವ್ ತೊಗೊಳ್ಳಲ್ಲ. ಏನಾದ್ರು ಪ್ರಾಡಕ್ಟ್ ರೀಚ್ ಆಗಿಲ್ಲ ಅಂದರೆ ನಾನು ಇನಿಷಿಯೇಟಿವ್ ತೊಗೊಳ್ತೀನಿ. ಅವ್ರ ಮೋಡ್ ಆಫ್ ಟ್ರಾನ್ಸ್ಪೋರ್ಟ್ ನಾನು ನನಗೆ ಗೊತ್ತಿಲ್ಲ ಅದು. ಓಕೆನಾ? ನಾನು ಕೇಳಿಲ್ಲ, ನಿಮ್ಗೆ ಏನಾದ್ರು ಬೇಕು ಅಂದರೆ ಹೇಳಿ, ನಾನು ಕೇಳ್ತೀನಿ. ಸೊ ಆವಾಗ ಅವರು ನಿಮ್ಮ ನಂಬರ್ ತೊಗೊಂಡು ಮೇಡಮ್ ನಿಮ್ಮ ಪ್ರಾಡಕ್ಟ್ ರೆಡಿ ಇದೆ ಇವಾಗ ಕಳಿಸ್ತಿದ್ದೀವಿ ಅಂದಾಗ ಮಾತ್ರ ಅವ್ರು ಸ್ಕ್ರೀನ್ಶಾಟ್ ತೊಗೊಳ್ತಾರೆ. ಯಾವುದೇ ಕಾರಣಕ್ಕೂ ಯಾರಿಗೂ ಅವರು ದುಡ್ಡು ತಗೊಂಡು ಹೋಲ್ಡ್ ಮಾಡೇ ಇಲ್ಲ. ನಮ್ಮ ಹಳೆ ಕಸ್ಟಮರ್ಸು ಇಲ್ಲೇ ಇದ್ದಾರೆ, ಇದೇ ವಿಡಿಯೋಲಿ ಅವರು ಮೆಸೇಜ್ ಹಾಕ್ತಾರೆ, ಕೇಳ್ಬೋದು ನಿಮ್ಗೆ ಡೌಟ್ ಇದ್ದರೆ. ಹಂಡ್ರೆಡ್ ಅಲ್ಲ ತೌಸಂಡ್ ಪರ್ಸೆಂಟ್ ಟ್ರಸ್ಟೆಡ್ ಪೀಪಲ್. ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೂ.
ಮ್ಯಾಮ್ ಟೈಮ್ ಇಲ್ಲ ನನಗೆ ಹೇಮಾ, ನೀವೆಲ್ಲ ತುರಿದು ತುರಿದು ತೋರಿಸ್ತೀಯ ಅಂತ ಹೇಳ್ತಿದ್ದೀರಾ. ಇದ್ರೊಳಗೆ ಇನ್ನೊಂದು ಪ್ಯಾಕೆಟ್ ಇದೆ ನೋಡಿ, ಮೂರು ಬಾಕ್ಸಲ್ಲಿ ನಿಮ್ಗೆ ಏನೂ ಆಗಲ್ಲ ಧಾರಾಳವಾಗಿ. ಇದು ಬೆಲೆ ಎಷ್ಟು ಗೊತ್ತಾ? ಐವತ್ತು.
ಇದು ಪಿಗ್ಮೆಂಟೇಷನ್ಗೆ ಕಲರ್ ಬರೋದಕ್ಕೆ ರಾಮಬಾಣ, ಅದಕ್ಕೆ ನಾನು ಈ ಹಾಕ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ನಮ್ಮ ಅಲೋವೆರಾ ಪೌಡ್ರ್ ಹಾಕ್ಕೊಳ್ತೀನಿ. ಅಲೋವೆರಾ ಜೆಲ್ ಅಲ್ಲ ಫ್ರೆಂಡ್ಸ್, ಅಲೋವೆರಾ ಪೌಡ್ರು ನೋಡಿ, ಅಲೋವೆರಾ ಲೀಫ್ ಪೌಡ್ರು, ಓಕೆನಾ. Aloe vera gel, aloe vera gel ಅಲ್ಲ ಇದು. ಯೂಶ್ವಲಿ ನಾವು ಏನು ಗೊತ್ತಾ, ಅಲೋವೆರಾ ಅಂದರೆ ಅಯ್ಯೋ ಅಲೋವೆರಾ ಜೆಲ್ ಇರ್ಬೋದು ಅಂತ. ಚೆನ್ನಾಗಿದೆ ಪ್ಯಾಕೆಟು. ಸುಮಾರು ಜನ ವರ್ಕಿಂಗ್ ವಿಮೆನ್ಸು ನನಗೆ ಕೇಳ್ತೀರ, ಅಯ್ಯೋ ಹೇಮಾ ಇದು ಜೆಲ್ಲೆಲ್ಲ ತೆಗೆದು ಹಾಕಲ್ಲ ನಮಗೆ ಇದಾಗತ್ತೆ ಅಂತ. ಸೊ ಅಂಥವ್ರಿಗೆ ಇದೆರಡು ಹಾಕ್ಬಿಟ್ಟು ಇವತ್ತು ನಾನು ಮಾಡ್ತಾ ಇರೋದು ಪಿಗ್ಮೆಂಟೇಷನ್ಗೆ ಫ್ರೆಂಡ್ಸ್. ಇದನ್ನು ಹಾಕ್ಬಿಟ್ಟು ಇಲ್ಲಿ ನಾನು ಗ್ರೀನ್ ಟೀ ತೊಗೊಂಡಿದ್ದೀನಿ. ಗ್ರೀನ್ ಟೀಲೇ ಕಲಿಸ್ಬೇಕು ಇದನ್ನು, ಇನ್ಯಾವುದಲ್ಲೂ ಕಲಸಂಗಿಲ್ಲ. ಬರೀ ಟೀ ಬರುತ್ತಲ್ಲ ಅದರಲ್ಲೂ ಕಲಿಸ್ಕೂಡ್ದು.
ಫ್ರೆಂಡ್ಸ್ ರೆಡಿ ಇದೆ ನೋಡಿ, ಯಾವ ರೀತಿ ಮೇಕಪ್ ಇಲ್ಲ. ಸೊ ಇದನ್ನು ಅಪ್ಲೈ ಮಾಡ್ತೀನಿ ಈಗ. ಇದು ಪಿಗ್ಮೆಂಟೇಷನ್ಗೆ ರಾಮಬಾಣ. ಯಾವುದು ಬೀಟ್ರೂಟು ಹಾಗೆ ನಮ್ಮ ಅಲೋವೆರಾ ಪೌಡರ್ ಜೆಲ್ಲಲ್ಲ, ಅದಕ್ಕೆ ಗ್ರೀನ್ ಟೀ ಮಿಕ್ಸ್ ಮಾಡಿದ್ದೀನಿ. ಯಾವ ಗ್ರೀನ್ ಟೀ ಅಂದರೆ ಯಾವುದಾದ್ರು ತೊಗೊಳ್ಳಿ, ಟೆಟ್ಲಿ, ಆದರೆ ಸಾಕೆಟ್ ಇರೋದು ಬೇಡ, ಸಾಕೆಟ್ ಇರೋದು ಬೇಡ, ಓಕೆನಾ. ಸೊ ಇದೊಂದು ಫೈವ್ ಮಿನಿಟ್ಸ್ ಆಗಲಿ, ನಾನು ವಾಶ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ ಆಗಿದೆ. ಈಗ ಒಂದು ಸೈಡ್ ಮಾತ್ರ ವೈಪ್ ಮಾಡಿ ತೋರಿಸ್ತೀನಿ ನಾನು. ಇನ್ಸ್ಟೆಂಟ್ ಬ್ಲೀಚ್ ಇದೆ ನೋಡಿ. ಸೊ ಫುಲ್ ಫೇಸ್ ವಾಶ್ ಮಾಡಿ ಯಾವ ರೀತಿ ಗ್ಲೋ ಇದೆ. ಅಲ್ಲಿ ಅಲೋವೆರಾ ಜೆಲ್ ತೊಗೊಂಡಿಲ್ಲ, ಅಲೋವೆರಾ ಎಲೆದು ಪೌಡ್ರ್ ಅದು, ಓಕೆನಾ. ನನ್ನ ಆಲ್ಮೋಸ್ಟ್ ಹತ್ತು ದಿನ ಆಗಿತ್ತು ಅವ್ರಿಗೆ ಆರ್ಡ್ರ್ ಮಾಡಿ. ಸ್ವಲ್ಪ ಟೈಮ್ ತೊಗೊಳುತ್ತೆ, ಅವರು ಕೇರಳದಿಂದ ತರಿಸ್ಬೇಕು, ಕಳಬೆರಕೆ ಇಲ್ಲ, ಅದನ್ನು ನಾನು ಹೇಳ್ತೀನಿ. ಎಲ್ಲೋ ಲೋಕಲಲ್ಲಿ ತರಿಸ್ಬಿಟ್ಟು ಅದು ಏನೇನೋ ಮಿಕ್ಸ್, ಆ ಥರ ಟಾಪಿಕ್ಕೇ ಇಲ್ಲ ಅಲ್ಲಿ. ಅದಕ್ಕೆ ನಾನು ಜಿನೈನ್ ಅಂಗಡಿ ಅಂತ ಹೇಳ್ತಿರೋದು. ಸೊ ಇದನ್ನು ನೀವು ಬೇಕಾದ್ರೆ ನಾಳೆ ಆರ್ಡ್ರ್ ಮಾಡಿ. ನಾ ಒನ್ ವೀಕ್ ಟೈಮ್ ಕೇಳಿದ್ದಾರೆ ಅವರು. ಅವ್ರು ಅದೇ ಮೇಡಮ್ ನೀವು ವೀಡಿಯೋ ಹಾಕಿದ ತಕ್ಷಣ ಕಾಲ್ಸ್ ಬರ್ತಾ ಇರುತ್ತೆ ಅಂತ. ಆಮೇಲೆ ಮತ್ತೆ ಹೇಳ್ತಿದ್ದೀನಿ, ಹೇಮಾ ಏನಾದ್ರು ಕಮಿಷನ್ ತೊಗೊಳ್ತಿದ್ದಾಳೆ ಅಂತ ದಯವಿಟ್ಟು ನೀವು ಓಪನ್ ಆಗಿ ಕೇಳಿ. ಯಾಕಂದರೆ ಇದು ಸೋಷಲ್ ಪ್ಲ್ಯಾಟ್ಫಾರ್ಮ್, ಎಲ್ಲರೂ ಇರೋದು ದುಡ್ಡು ಮಾಡೋಕ್ಕೇ. ಬಟ್ ಹೇಮಾ ನಾಗರಾಜ್ ಆ ಥರ ಅಲ್ವೇ ಅಲ್ಲ. ನಾನು ಅವತ್ತೇ ಹೇಳಿದ್ದೀನಿ, ಇವಾಗ ಶಾಲೆಯಲ್ಲಿ ಪಾಠ ಮಾಡಿದ್ರೆ ನಮಗೆ ದುಡ್ಡು ಕೊಡ್ತಾರೆ ನಾವು ಪಾಠ ಮಾಡೋದಕ್ಕೆ ಅಲ್ವಾ. ಅದೇ ರೀತಿ ಇಲ್ಲೂ ಅಷ್ಟೇ, ನಮ್ಗೆ ಗೊತ್ತಿರೋದು ನಾವು ಹೇಳ್ಕೊಟ್ರೆ ನಮಗೆ ವೈಟಿ ಅನ್ನೋದು ಒಂದು ಸಂಸ್ಥೆ ಇದ್ದಂಗೆ, ಅಲ್ಲಿಂದ ನಮಗೆ ದುಡ್ಡು ಬರುತ್ತೆ. ಇಷ್ಟು ವ್ಯೂಸು, ಇಷ್ಟು ಜನ ನೋಡ್ತಾರೆ, ಅದು ಎಷ್ಟು ಮುಖ್ಯನೋ ಇಷ್ಟು ಜನನ ಸಂಪಾದನೆ ಮಾಡಿದ್ದೀನಲ್ಲ, ಆ ಪ್ರಾಡಕ್ಟ್ಸ್ ಕೊಟ್ಟು ಒಬ್ಬರೂ ನೆಗೆಟಿವ್ ಹಾಕಿಲ್ಲ ನನ್ನ ಪ್ರಾಡಕ್ಟ್ಸ್ ಬಗ್ಗೆ. ಹೇಮಾ ಕಳಬೆರಕೆ, ನಮ್ಮ ಮುಖ ಹಾಳಾಗೋಯ್ತು, ನಮ್ಮ ಮುಖ ಸುಟ್ಟೋಯ್ತು, ನಮ್ಮ ಮುಖ ಇನ್ನೊಂದಾಯಿತು, ನನಗೆ ಗೌರವ ಇದೆ ಅದಕ್ಕೆ.
ಯಾಕೆಂದರೆ ನನ್ನ ದೇವ್ರನ್ನ ತುಂಬ ಒಂದು ವೀಡಿಯೋ ಮಾಡಬೇಕಾದ್ರೆ ದೇವ್ರ ಮುಂದೆ ಪೂಜೆ ಮಾಡಿ ನಾನೊಂದು ವೀಡಿಯೋ ಮಾಡೋದು. ನನಗೆ ಅಷ್ಟು ಭಕ್ತಿ ಇದೆ, ನಾನು ಮಾಡೋ ಕೆಲಸದಲ್ಲಿ ನನಗೆ ಶ್ರದ್ಧೆ ಭಕ್ತಿ ಇದೆ, ಅದಕ್ಕೋಸ್ಕರ ನಾನು ಹೆಮ್ಮೆಯಿಂದ ಹೇಳ್ತಿದ್ದೀನಿ. ಸೊ ನಿಮ್ಗೆ ಯಾವ ಪ್ರಾಡಕ್ಟ್ಸ್ ಬೇಕಾದ್ರೂ ನೀವು ಧಾರಾಳವಾಗಿ ಆರ್ಡ್ರ್ ಮಾಡಿ ತೊಗೊಳ್ಬೋದು, ಓಕೆನಾ? ಬಟ್ ಅವ್ರಿಗೆ ಒಂದು ವಾರ ದಯವಿಟ್ಟು ಟೈಮ್ ಕೊಡಿ ಅಂತ ಹೇಳ್ತೀನಿ. ಅವ್ರು ಅದೇ ಅಂತಾರೆ, ಮೇಡಮ್ ನೀವು ವೀಡಿಯೋ ಹಾಕಿದ ತಕ್ಷಣ ಎಲ್ಲರೂ ಕಾಲ್ ಮಾಡೋಕ್ಕೆ ಶುರು ಮಾಡ್ತಾರೆ ಮೇಡಮ್ ಅಂತ. ಹಾಂ, ನಿಮ್ಮ ದುಡ್ಡೇನು ಕಟ್ಟಕ್ಕೆ ಹೋಗಬೇಡಿ, ನಾನೇ ಹೇಳ್ತಿದ್ದೀನಿ, ಪ್ರಾಡಕ್ಟ್ ಇದ್ದಾಗ ಮಾತ್ರ ಅವ್ರು ದುಡ್ಡು ಕಟ್ಟಿಸ್ಕೊತಾರೆ, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ಇನ್ನೊಂದು ಎರಡು ಅದ್ಭುತವಾದ ಇದು ತಂದಿದ್ದೀನಿ, ಅದು ನಾಳೆ ಬರುತ್ತೆ. ಪಿಗ್ಮೆಂಟೇಷನ್ಗೋಸ್ಕರನೇ ಈ ಪ್ರಾಡಕ್ಟ್ನ ನಾನು ತರಿಸಿರೋದು, ಓಕೆನಾ? ಇದು ಎಲ್ಲನೂ ದುಡ್ಡು ಕೊಟ್ಟೆ ನಾನು ತೊಗೊಂಡಿರೋದು, ನಾನು ಫ್ರೀಯಾಗಿ ಯಾರ ಹತ್ರನೂ ಏನೂ ತೊಗೊಳಲ್ಲ, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ, ಹೋಗ್ಬರಲ್ಲ. Thank you for watching.
ನೀರು ಹೋಗ್ತದೆ.